ಟ್ಟಿರ್ತಕ್ಕಂಥ ಹಣ ಇವತ್ತು ಎಸ್ ಸಿ ಪಿ ಟಿ ಎಸ್ ಪಿ ಹಣ ನೀವು ಮುಖ್ಯಮಂತ್ರಿ ಆಗ್ತಿದ್ದಂಗೆ ಸರ್ಕಾರ ಬರ್ತಿದ್ದಂಗೆ ಹನ್ನೆರಡು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ವರ್ಗಾವಣೆ ಮಾಡಿಕೊಂಡ್ರಿ ತದನಂತರಲ್ಲಿ ಆರು ತಿಂಗಳಾದಮೇಲೆ ಮತ್ತು ಹನ್ನೆರಡುವರೆ ಸಾವಿರ ಕೋಟಿ ಒಟ್ಟಾರೆಯಾಗಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡಿದ್ದೀರಿ ನಮ್ಮ ಆರೋಪ ಅವತ್ತಿನಿಂದ ಕೂಡ ಮಾಡಿ ಮಾಡ್ತಾ ನಾವು ಹೇಳ್ತಾ ಇರ್ತಕ್ಕಂಥದ್ದು ಇವತ್ತು ದಲಿತರ ಉದ್ದಾರಕ್ಕೋಸ್ಕರ ಇಟ್ಟಿರ್ತಕ್ಕಂಥ ಹಣವನ್ನು ನೀವು ಗ್ಯಾರಂಟಿಗೆ ವರ್ಗಾವಣೆ ಮಾಡಿಕೊಂಡು ದಲಿತರಿಗೆ ಅನ್ಯಾಯ ಮಾಡಿದ್ದೀರಿ ಅಂತಕ್ಕಂಥ ಸ್ಪಷ್ಟವನ್ನು ಅವತ್ತಿಂದ ಕೂಡ ಆರೋಪ ಮಾಡ್ತಾ ಇದ್ದೇವೆ ಹಾಗಾಗಿ ದೆಹಲಿಯಿಂದಲೂ ಕೂಡ ಪತ್ರ ಬಂದ್ ಬರೆದಿರ್ತಕ್ಕಂಥದ್ದು ಅದಕ್ಕೆ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ ಮತ್ತೊಂದು ಕಡೆ ಹೇಳ್ತಾರೆ ರಾಜ್ಯ ಸರ್ಕಾರ ಇದು ದಲಿತರಿಗೆ ನಾವು ಅಭಿವೃದ್ಧಿಗೋಸ್ಕರನೇ ಬಳಸಿರ್ತಕ್ಕಂಥದ್ದು ದುರ್ಪಯೋಗ ಆಗಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ ಈ ರೀತಿ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ಇವತ್ತಿನ ರಾಜ್ಯದಲ್ಲಿರ್ತಕ್ಕಂಥ ದಲಿತರಿಗೆ ಅನ್ಯಾಯ ಮಾಡಿದ್ದೇವೆ ಕಾಂಗ್ರೆಸ್ ಸರ್ಕಾರ ಇದು ಅಕ್ಷಮ್ಯ ಅಪರಾಧ ಭಾರತೀಯ ಜನತಾ ಪಾರ್ಟಿ ಸದನದ ಹೊರಗೂ ಕೂಡ ನಾವು ಹೋರಾಟವನ್ನು ಮಾಡಿದ್ದೇವೆ ನಾಳೆ ಪ್ರಾರಂಭ ಆಗ್ತಕ್ಕಂಥ ಅಧಿವೇಶನದಲ್ಲೂ ಸಹ ಸದನದ ಒಳಗಡೆ ಸಹ ಇದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತೇವೆ ಚರ್ಚೆಯೂ ಕೂಡ ನಾವು ಮಾಡ್ತೇವೆ ಧನ್ಯವಾದ ರ್ತಕ್ಕಂಥ ಹಣ ಇವತ್ತು ಎಸ್ ಸಿ ಪಿ ಟಿ ಎಸ್ ಪಿ ಹಣ ನೀವು ಮುಖ್ಯಮಂತ್ರಿ ಆಗ್ತಿದ್ದಂಗೆ ಸರ್ಕಾರ ಬರ್ತಿದ್ದಂಗೆ ಹನ್ನೆರಡು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ವರ್ಗಾವಣೆ ಮಾಡಿಕೊಂಡ್ರಿ ತದನಂತರದಲ್ಲಿ ಆರು ತಿಂಗಳಾದಮೇಲೆ ಮತ್ತು ಹನ್ನೆರಡೂವರೆ ಸಾವಿರ ಕೋಟಿ ಒಟ್ಟಾರೆಯಾಗಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡಿದ್ದೀರಿ ನಮ್ಮ ಆರೋಪ ಅವಸ್ಥೆಯಿಂದಲೂ ಕೂಡ ಮಾಡಿ ಮಾಡ್ತಾ ನಾವು ಹೇಳ್ತಾ ಇರ್ತಕ್ಕಂಥದ್ದು ಇವತ್ತು ದಲಿತರ ಉದ್ಧಾರಕ್ಕೋಸ್ಕರ ಇಟ್ಟಿರ್ತಕ್ಕಂಥ ಹಣವನ್ನು ನೀವು ಗ್ಯಾರಂಟಿಗೆ ವರ್ಗಾವಣೆ ಮಾಡಿಕೊಂಡು ದಲಿತರಿಗೆ ಅನ್ಯಾಯ ಮಾಡಿದ್ದೀರಿ ಅಂತಕ್ಕಂಥ ಸ್ಪಷ್ಟವನ್ನು ಅವತ್ತಿನ ಕೂಡ ಆರೋಪ ಮಾಡ್ತಾ ಇದ್ದೇವೆ ಹಾಗಾಗಿ ದೆಹಲಿಯಿಂದ ಕೂಡ ಪತ್ರ ಬಂದು ಬಂದಿರತಕ್ಕಂಥದ್ದು ಅದಕ್ಕೆ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ ಮತ್ತೊಂದು ಕಡೆ ಹೇಳ್ತಾರೆ ರಾಜ್ಯ ಸರ್ಕಾರ ಇದು ದಲಿತರಿಗೆ ನಾವು ಅಭಿವೃದ್ಧಿಗೋಸ್ಕರನೇ ಬಳಸಿರ್ತಕ್ಕಂಥದ್ದು ದುರ್ಬಲ ಆಗಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ ಈ ರೀತಿ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ಇವತ್ತೇನೋ ರಾಜ್ಯದಲ್ಲಿರ್ತಕ್ಕಂಥ ದಲಿತರಿಗೆ ಅನ್ಯಾಯ ಮಾಡಿದ್ದೇವೆ ಕಾಂಗ್ರೆಸ್ ಸರ್ಕಾರ ಇದು ಅಕ್ಷಮ್ಯ ಅಪರಾಧ ಭಾರತೀಯ ಜನತಾ ಪಾರ್ಟಿ ಸದನದ ಹೊರಗೂ ಕೂಡ ನಾವು ಹೋರಾಟವನ್ನು ಮಾಡಿದ್ದೇವೆ ನಾಳೆ ಪ್ರಾರಂಭ ಆಗ್ತಕ್ಕಂಥ ಅಧಿವೇಶನದಲ್ಲೂ ಸಹ ಸದನದ ಒಳಗಡೆನೂ ಸಹ